Moina ಸಾಯ್ತಾ ಇದೆಯಾ? ಹೇಗೆ ಕ್ಲೀನ್ ಮಾಡೋದು? ಥೂ, ಸಖತ್ ವಾಸನೆ ಗುರು. ಗುರು ನಮಸ್ಕಾರ, ನಿಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಸ್ವಾಗತ. ನೀವೇನಾದರೂ ನಮ್ಮ golden pets Kannada YouTube ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಬೆಲ್ ಬಟನ್ ಕೂಡ ಆಲ್ನಲ್ಲಿ ಸೆಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ವಿಡಿಯೋದಲ್ಲಿ ಮೊಯ್ನಾ ಕಲ್ಚರ್ನ ಯಾವ ರೀತಿ ಕ್ಲೀನ್ ಮಾಡಬೇಕಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಲಾಸ್ಟ್ ತನಕ ನೋಡಿ. ಹಾಗಾದರೆ ಬನ್ನಿ ಈ ವಿಡಿಯೋ ಶುರು ಮಾಡೋಣ. ಹಾಗಿದ್ದರೆ ನಿಮಗೆ ಈ moinaculture ಏನಂತ ಹೇಳಿ ಗೊತ್ತಿಲ್ಲ ಅಂದರೆ, ಅಥವಾ ಹೇಗೆ ಕಲ್ಚರ್ ಮಾಡಬೇಕಂತ ಹೇಳಿ ನಿಮಗೆ ಗೊತ್ತಿಲ್ಲ ಅಂದರೆ, ನಮ್ಮ ಚಾನಲ್ನಲ್ಲಿ ಈಗಾಗಲೇ ಇದ್ರದ್ದು ಕಂಪ್ಲೀಟ್ ವಿಡಿಯೋ ಮಾಡಿದ್ದೀನಿ. ಹೇಗೆ ಕಲ್ಚರ್ ಮಾಡಬೇಕು, ಇದರಿಂದ ಏನು ಯೂಸು, ಹೇಗೆ ಫೀಡ್ ಮಾಡೋದು ಅಂತ ಹೇಳಿ ಕಂಪ್ಲೀಟಾಗಿ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ತಾ ಇದ್ದರು ಒಂದ್ಸರಿ ಹೋಗಿ ಅದನ್ನ ನೋಡಿ, ಆಮೇಲೆ ಇದನ್ನ ನೋಡಿ. ಹಾಗಿದ್ರೆ ಈ ಮೊಯ್ನಾ ಕಲ್ಚರಲ್ಲಿ ಮೊಯ್ನಾ ಯಾಕೆ ಸಾಯ್ತವೆ ಅಂತ ಹೇಳಿ ನೋಡೋಣ. ಈ ಮೊಯ್ನಾ ಸಾಯೋದು ಕಾಮನ್ ಆಗಿರುತ್ತೆ. ಮೊಯ್ನದ್ದು ಲೈಫ್ ಸ್ಪ್ಯಾನ್ ಬಂದು ಒಂದು ಐದು ದಿನ ಅಷ್ಟೇ ಇರುತ್ತೆ. ಅದರಲ್ಲಿ ಎಷ್ಟು ಬೇಕಷ್ಟು ಮಲ್ಟಿಪ್ಲೈ ಆಗಿ ಇನ್ನು ಉಳಿದಿದ್ದೆಲ್ಲ ಸಾಯ್ತವೆ. ಸತ್ತೋಗಿರೋ ಮೊಯ್ನೆಲ್ಲ ಅಡಿಗಡೆ ಹೋಗಿ ಕೂರ್ತವೆ, ನೀವು ಯಾವ್ದ್ರಲ್ಲಿ ಕಲ್ಚರ್ ಮಾಡಿರ್ತೀರ ಅದರಲ್ಲಿ. ಈ ರೀತಿಯಾಗಿ ಮೊಯ್ನ ಸಾಯೋದು ಕಾಮನ್ ಆಗಿರುತ್ತೆ. ಇನ್ನು ನೀವು ಮಾಡಿರೋ ಕಲ್ಚರಲ್ಲಿ ಅಷ್ಟು ಮೊಯ್ನ ಒಂದೇ ಸರಿ ಸತ್ತೋದ್ರೆ ಅದು ಮೊಯ್ನ ಕಲ್ಚರಲ್ಲಿ ಕ್ರ್ಯಾಶ್ ಆಗಿದೆ ಅಂತ ಹೇಳಿ ಅರ್ಥ. ಈ ಕ್ರ್ಯಾಶ್ ಆಗೋದಕ್ಕೆ ಕಾರಣ ಏನಂದರೆ, ನೀವು ಡೈಲಿ ಈಸ್ಟ್ ಫೀಡ್ ಮಾಡ್ತೀರಲ್ಲ, ಅದರಿಂದ ನೀರು ದಿನ ದಿನ ಕೆಟ್ಟೋಗ್ತಾ ಬರುತ್ತೆ. ಅದರಿಂದ ಮೊಯ್ನ ಕಲ್ಚರಲ್ಲಿ ಕ್ರ್ಯಾಶ್ ಆಗುತ್ತೆ. ಒಂದು ಹದಿನೈದು ಇಪ್ಪತ್ತು ದಿನಕ್ಕೊಂದ್ಸರಿ ವಾಟರ್ನ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಕ್ರ್ಯಾಶ್ ಆಗಿ ಅಷ್ಟು ಮೊಯ್ನ ಸತ್ತೋಗುತ್ತೆ. ಹಾಗೆ ಈ moina culture ಕ್ರ್ಯಾಶ್ ಆಗಿದೆ ಅಂತ ಹೇಳಿ ಹೇಗೆ ನೋಡೋದಂದರೆ, ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಸೈಡಿಗೆ ಒಂದು ವೀಡಿಯೋ ಹಾಕಿದ್ದೀನಿ. ಇದರಲ್ಲಿ ಮೊಯ್ನ ಕ್ರ್ಯಾಶ್ ಆಗಿದೆ. ಮೊ ಅದು ಹೇಗೆ ಕಂಡು ಹಿಡಿಯೋದಂದರೆ, ಮೊಯ್ನೆಲ್ಲ ಇರ್ತಾವಲ್ಲ ಅದು ತುಂಬ ಕಮ್ಮಿ ಆಗ್ತವೆ. ಒಂದು ನಾಲ್ಕೈದು ಮೊಯ್ನ ಅಂದರೆ ಅಲ್ಲಲ್ಲಲ್ಲಿ ಮೊಯ್ನ ಸ್ವಲ್ಪ ಉಳ್ಕೊಂಡಿರ್ತವೆ ಅಷ್ಟೇ. ಹಾಗೆ ನೀರಿರುತ್ತಲ್ಲ ಅದು ಕೂಡ ಲೈಟಾಗಿ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ white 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 spot ಥರ ಇದೆ ಎಲ್ಲ ಕಡೆ, ಆ ಥರ ಆಗಿರುತ್ತೆ ನೀರಲ್ಲೆಲ್ಲ. ಇದರ ಅರ್ಥ ಮೊಯ್ನ ಕ್ರ್ಯಾಶ್ ಆಗುತ್ತಂತ ಹೇಳಿ. ಆವಾಗ ಏನು ಮಾಡಬೇಕಂದ್ರೆ ನೀವು ಕ್ಲೀನ್ ಮಾಡಬೇಕು. ಅದು ಯಾವ ರೀತಿ ಮಾಡೋದಂತ ಹೇಳಿ ಈಗ ತೋರಿಸ್ತೀನಿ ನಿಮಗೆ. ಹಾಗೆ ನೀವು ಮೊಯ್ನಾ ಕಲ್ಚರ್ನ ಯಾವ ಟೈಮಲ್ಲಿ ಕ್ಲೀನ್ ಮಾಡಬೇಕಂದ್ರೆ, ನೀವು ಕ್ರ್ಯಾಶ್ ಆಗೋ ತನಕ ಕಾಯಬೇಕಂತಿಲ್ಲ. ನಾನು ಹೇಳಿದ ಥರ ಯಾವುದಾದ್ರೂ ಸಿಮ್ಟಮ್ಸು ಕಂಡು ಬಂದ್ರಲ್ಲಿ ನೀವು ಕ್ಲೀನ್ ಮಾಡಬೇಕಾಗುತ್ತೆ. ಸ್ವಲ್ಪ ಸ್ಮೆಲ್ಲು ಬರುತ್ತೆ, ಹಾಗೆ ಅಲ್ಲಿ ಮೊಯ್ನೆಲ್ಲ ಕಮ್ಮಿ ಆಗ್ತಾ ಬಂದರೆ ನೀವು ಅವಾಗಲೇ ಕ್ಲೀನ್ ಮಾಡಬೇಕು, ಇಲ್ಲಾಂದರೆ ಕ್ರ್ಯಾಶ್ ಆಗಿ ಅಷ್ಟು ಮೊಯ್ನ ಸತ್ತೋಗುತ್ತೆ. ಹಾಗೆ ಈ ಮೊಯ್ನಾ ಕಲ್ಚರ್ನ ಕ್ಲೀನ್ ಮಾಡೋದಕ್ಕೆ ನಿಮ್ಮ ಹತ್ರ ಈ ಥರ ಒಂದು ಕಾಫಿ ಎಲ್ಲ ಫಿಲ್ಟರ್ ಮಾಡ್ತಾರಲ್ಲ, ಇದು ಇರಬೇಕಾಗುತ್ತೆ. ಹಾಗೆ ಒಂದು ಏನಾದರೂ ಕಂಟೈನರ್ನ ತಗೊಳ್ಳಿ, ಅದರಲ್ಲಿರೋ ನೀರನ್ನೆಲ್ಲ ತೆಗಿಯೋಕ್ಕೆ. ಇದನ್ನ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ ನೋಡೋದಾದರೆ, ನೀವು ಇದನ್ನ ಒಂದೇ ಸರಿ ಚೆಲ್ಲಬಾರ್ದು. ನೀವು ಒಂದೇ ಸರಿ ಚೆಲ್ಲಿದ್ರೆ ಅದರಲ್ಲಿರೋ ಉಳಿದಿರೋ ಮೊಯ್ನ ಕೂಡ ಹೋಗುತ್ತೆ. ಆವಾಗ ನೀವು ಮತ್ತೆ ಹೊಸ ಕಲ್ಚರ್ನ ಮಾಡಬೇಕಾಗುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಕಾಫಿ ಎಲ್ಲ ಫಿಲ್ಟರ್ ಮಾಡ್ತಾರಲ್ಲ ಅದನ್ನ ಇಲ್ಲಿ ಇಟ್ಕೊಂಡು ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ತೆಗೆದು ಇದ್ರ ಮೇಲೆ ಹಾಕಬೇಕಾಗುತ್ತೆ. ಆವಾಗ ಉಳಿದಿರೋ ಮೊಯ್ನೆಲ್ಲ ಇದರಲ್ಲಿ ಸಿಕ್ಕಿ ನೀರು ಮಾತ್ರ ಕೆಳಗಡೆ ಹೋಗುತ್ತೆ.
ಹಾಗೆ ಇಲ್ಲಿಗ ನೀವು ನೋಡ್ತಾ ಇರ್ಬೋದು, ನೀರೆಲ್ಲ ತೆಗ್ದಿದ್ದೀನಿ. ಇಲ್ಲೊಂದು ಸ್ವಲ್ಪ ನೀರು ಉಳಿದಿದೆ. ಇದನ್ನ ಏನು ಮಾಡೋದು ಬೇಡ, ಇದರಲ್ಲೇನು ಅಷ್ಟೊಂದು ಮೋಯ್ನ ಇರಲ್ಲ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇದಿಷ್ಟು ಆ ಕಲ್ಚರಲ್ಲಿ ಸಿಕ್ಕಿರೋ ಮೋಯ್ನಗಳು. ಇದನ್ನ ಒಂದು ಕಂಟೈನರ್ನಲ್ಲಿ ನೀರು ತಗೊಂಡು ಅದರೊಳಗೆ ಇಟ್ಕೊಂಡಿರಿ. ಯಾಕಂದರೆ ಮತ್ತೆ ಇದನ್ನ ಕ್ಲೀನ್ ಮಾಡಿ ಮೋಯ್ನ ಮತ್ತು ಕಲ್ಚರ್ ಮಾಡೋಕ್ಕೆ ಬೇಕಲ್ಲ, ಅದಕ್ಕೆ ಈ ರೀತಿ ಒಂದು ಇದರಲ್ಲಿ ಹಾಕ್ಕೊಂಡಿರಿ ಇದನ್ನ ಮೋಯ್ನನ. ನೋಡ್ತಾ ಇರ್ಬೋದು ಇಲ್ಲಿ ಇದರಲ್ಲಿ ಸ್ವಲ್ಪ ಮೋಯ್ನ ಸಿಕ್ಕಿದೆ. ಈಗ ನೀವು ಇದೇ ಥರ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಒಂದೇ ಸರಿ ಚೆಲ್ಲಿದರೆ ಅಷ್ಟು ಹೋಗುತ್ತೆ. ಹಾಗೆ ಈಗ ನೀವು ನೆಕ್ಸ್ಟು ಮೋಯ್ನೆಲ್ಲ ತೆಗೆದಾದ್ರ ಮೇಲೆ ಈ ಥರ ನೀರು ಉಳ್ಕೊಂಡಿರುತ್ತಲ್ಲ ಲಾಸ್ಟಿಗೆ, ಅದನ್ನ ಚೆಲ್ಲಿ, ಯಾಕಂದರೆ ತುಂಬ ಗಲೀಜಾಗಿರುತ್ತೆ ನೀರು. ನೀವೀಗ ನೋಡ್ತಾ ಇರ್ಬೋದು ಇದೆಷ್ಟು ಗಲೀಜಾಗಿದೆ ಅಂತ ಹೇಳಿ. ಇದೀಗ ಹೆವಿ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ನೀವು ಕ್ಲೀನಾಗಿರೋ ನೀರು ತಗೊಂಡು ಇದನ್ನ ಚೆನ್ನಾಗಿ ತೊಳೆದು ಬೇರೆ ನೀರ ಆ್ಯಡ್ ಮಾಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಅದು ಕ್ಲೀನೆಲ್ಲ ಮಾಡೋದು ತೋರಿಸಿಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದಕ್ಕೀಗ ಚೆನ್ನಾಗಿ ತೊಳೆದು ಕ್ಲೀನಾಗಿರೋ ನೀರನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ನೀವು ತೆಗೆದಿಟ್ಕೊಂಡಿರ್ತೀರಲ್ಲ ಮೋಯಿನ, ಅದನ್ನ ಕೂಡ ಇದಕ್ಕೆ ಹಾಕಿ. ಇದಿಷ್ಟಾದ್ರ ಮೇಲೆ ಮತ್ತೇನಿಲ್ಲ, ಈಸ್ಟನ್ನು ಹಾಕಿದ್ರಾಯಿತು. ಇದನ್ನೆಲ್ಲ ಹೇಗೆ ಈಸ್ಟೆಲ್ಲ ಹೇಗೆ ಪ್ರಿಪ್ರೇಷನ್ ಮಾಡೋದಂತ ಹೇಳಿ ಕೂಡ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ. ಈಗ ಈಸ್ಟನ್ನು ಹಾಕ್ತಾಯಿದ್ದೀನಿ. ಲೈಟಾಗಿ ಹಾಕಿ, ಇಲ್ಲಾಂದರೆ ಮೋಯಿನೆಲ್ಲ ಕರಗಿ ಸಾಯುತ್ತೆ. ಲೈಟಾಗಿ ಹಾಕ್ಕೊಬೇಕಾಗತ್ತೆ ನೀವು. ಹಾಗೆ ಉಳಿದಿರೋ ಕಲ್ಚರಿಗೆ ಕೂಡ ನಾನಿಲ್ಲಿ ಹಾಕ್ತಾಯಿದ್ದೀನಿ. ಇನ್ನು ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಇದರಲ್ಲಿ ಹೇಗೆ ಕ್ಲೀನ್ ಮಾಡಬೇಕಂತೇಳಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕೆಳಗಡೆ ಕಮೆಂಟ್ಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಹೊಸ ವರ್ಷಕ್ಕೆ ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ.